ರಾಷ್ಟ್ರದಲ್ಲಿ ಶುದ್ಧ ಗಾಳಿ ಮತ್ತು ಪರಿಸರ ಹೊಂದಿರುವ ಪ್ರಮುಖ ನಗರ ಪಟ್ಟಣಗಳಲ್ಲಿ ಒಂದಾದ ಮಡಿಕೇರಿಯ ಶುಚಿತ್ವಕ್ಕೆ ಪೌರಕಾರ್ಮಿಕರ ಶ್ರಮ ಹೆಚ್ಚಿನದಾಗಿದೆ ಎಂದು ಶಾಸಕ ಡಾಕ್ಟರ್ ಮಂತರ್ಗೌಡ ಶ್ಲಾಘಿಸಿದ್ದಾರೆ. ನಗರಸಭೆ ವತಿಯಿಂದ ಮಡಿಕೇರಿಯ ಅಂಬೇಡ್ಕರ್ ಭವನದಲ್ಲಿ ಏರ್ಪಡಿಸಿದ್ದ ಪೌರಕಾರ್ಮಿಕರ ದಿನಾಚರಣೆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಅವರು ಮಾತನಾಡಿದರು. ಪೌರಕಾರ್ಮಿಕರಿಗೆ ಗೃಹಭಾಗ್ಯ ಯೋಜನೆಯಡಿ ಶೀಘ್ರ ವಸತಿ ಸೌಲಭ್ಯ ಕಲ್ಪಿಸಲಾಗುವುದು. ಅಗತ್ಯ ಮೂಲ ಸೌಲಭ್ಯ ಕಲ್ಪಿಸಲು ಪ್ರಾಮಾಣಿಕ ಪ್ರಯತ್ನ ಮಾಡಲಾಗುವುದು ಎಂದರು. ಪೌರಕಾರ್ಮಿಕರು ವೃತ್ತಿಯ ಜೊತೆಗೆ ಆರೋಗ್ಯ ಹಾಗೂ ಮಕ್ಕಳ ಶಿಕ್ಷಣಕ್ಕೆ ಹೆಚ್ಚಿನ ಒತ್ತು ನೀಡಬೇಕೆಂದು ಸಲಹೆ ನೀಡಿದರು.
ಗಳಲ್ಲೇ ರೋಡ್ ಕ್ಲೀನ್ ಮಾಡೋಂಥ ಮಿಷಿನ್ಗಳು ಅದೊಂದ್ ಎರಡು ಎರಡು ಒಂದ್ ಎರಡು ಒಂದ್ ಎರಡು ಸಣ್ಣದ ಮಿಷಿನ್ಗಳಲ್ಲಿ ಮಿಷಿನ್ ಮಿಷಿನರಿ ಖರೀದಿ ಮಾಡಿದ್ರೆ ನಮ್ಮ ಸ್ವಚ್ಛತೆ ಬಗ್ಗೆ ಇವ್ರ ಕೆಲಸ ಕಡಿಮೆ ಮಾಡಿಸ್ಬೋದು ಅಂತ. ಅದಕ್ಕೋಸ್ಕರ ಅದನ್ನು ಬರಂತ ಚುನಾವಣೆ ಬರಂತ ಮೀಟಿಂಗ್ಗಳಲ್ಲಿ ಅದನ್ನ ನೀವು ತೀರ್ಮಾನ ಮಾಡಿದ್ರೆ ನಮ್ಮ ಪೌರಕಾರ್ಮಿಕರಿಗೆ ಆ ಒತ್ತಡ ಕಡಿಮೆ ಆಗುತ್ತೆ. ನಾವೇನ್ ಹೇಳ್ದಂಗೆ ಎಷ್ಟು ಕೆಲಸ ಮಾಡಿದ್ರು ಸಾರ್ವಜನಿಕರಿಗೆ ನಿನ್ನ ಬೈತಾರೆ. ಎಷ್ಟೇ ಬೈದ್ರು ನೀವು ನಾನು ನಿಮ್ ಪರ ನಿಂತ್ಕೊತೀನಿ, ನಿಮ್ ಕಷ್ಟ ಸುಖಕ್ಕೆ ಮಂತರ್ಗೌಡ ನಿಮ್ ಜೊತೆಲಿ ಇರ್ತಾರೆ. ಅದೇ ರೀತಿಲಿ ಒಂದು ಹೌಸಿಂಗ್ ಬೋರ್ಡ್ ಆಗುತ್ತೆ.
ಪೌರಕಾರ್ಮಿಕರ ದಿನಾಚರಣೆ ಪ್ರಯುಕ್ತ ಶಾಸಕ ಮಂತರ್ಗೌಡ ಪೌರಕಾರ್ಮಿಕರಿಗೆ ಸಮವಸ್ತ್ರ ವಿತರಿಸಿದರು. ವಿವಿಧ ಸ್ಪರ್ಧಾ ಕಾರ್ಯಕ್ರಮದಲ್ಲಿ ವಿಜೇತರಾದವರಿಗೆ ಬಹುಮಾನ ವಿತರಿಸಲಾಯಿತು. ಜಿಲ್ಲಾಧಿಕಾರಿ ಹಾಗೂ ನಗರಸಭೆ ಆಡಳಿತಾಧಿಕಾರಿ ವೆಂಕಟರಾಜ್, ಮಡಿಕೇರಿ ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ರಾಜೇಶ್ ಯಲ್ಲಪ್ಪ, ನಗರಸಭೆ ಸದಸ್ಯ ಮಂಜೂರ್, ನಾಮನಿರ್ದೇಶಿತ ಸದಸ್ಯರಾದ ಮುತ್ತುರಾಜ್, ಜಗದೀಶ್, ಸದಾಮುದ್ದಪ್ಪ, ನಗರಸಭೆ ಮಾಜಿ ಅಧ್ಯಕ್ಷ ಎಚ್ಎಂ ನಂದಕುಮಾರ್ ಮತ್ತಿತರರು ಉಪಸ್ಥಿತರಿದ್ದರು.